ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಾನಿವತ್ತು ಮಸಾಲೆ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಏನೇನು ಬೇಕಂತ ನೋಡೋಣ. ಇಲ್ಲಿ ಒಂದು ಸೌತೆಕಾಯಿನ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ, ಮತ್ತು ಕ್ಯಾರೆಟು, ಮತ್ತು ಕರಿಬೇವು, ಮತ್ತು ಕೊತ್ತಂಬರಿ, ಮತ್ತು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಬೇಕಾದರೆ ನೀವು ಸಬ್ಸಿಗೆ ಸೊಪ್ಪು ಸಹ ಹಾಕೋಬೋದು. ಇಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ನೋಡಿ. ಅದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಅದಕ್ಕೆ ಏನು ಕಟ್ ಮಾಡಿ ಇಟ್ಕೊಂಡಿದ್ನವಲ್ಲ ಅದು ಈರುಳ್ಳಿ, ಸೌತೆಕಾಯಿ ಮತ್ತು ಕ್ಯಾರೆಟು, ಕೊತ್ತಂಬರಿ ಮತ್ತು ಕರಿಬೇವು ಎಲ್ಲ ಹಾಕ್ಬಿಟ್ಟು ನೀಟಾಗೆಲ್ಲ ಮಿಕ್ಸ್ ಮಾಡಬೇಕು. ನೋಡಿ, ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಬಿಸಿನೀರು ತೊಗೊಂಡಿದ್ದೀನಿ. ಬಿಸಿನೀರು ತೊಗೊಂಡು ನೀಟಾಗೆಲ್ಲ ಕಲಿಸ್ಕೊಬೇಕು. ನೋಡಿ, ಕಲಸಿದ್ದಾಗಿದೆ. ಇದೊಂದು 10 ನಿಮಿಷ ಎತ್ತಿಡ್ತೀನಿ, ಅದು ನೆನಿಬೇಕು ಒಂದು 10 ನಿಮಿಷ. ಈಗ ಚಟ್ನಿ ಮಾಡೋಣ. ಈಗ ನೋಡಿ, ಚಟ್ನಿಗೆ ಕಡಲೆ ಬೀಜ ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ಎತ್ತಿಟ್ಕೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿ, ತೆಂಗಿನಕಾಯಿ, ಕೊತ್ತಂಬರಿ ಮತ್ತು ಹಸಿಮೆಣ್ಸಿಕಾಯಿ ಮತ್ತು ಕರಿಬೇವು ಅದೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಿದ್ದೀನಿ. ಸ್ವಲ್ಪ ಉಪ್ಪು. ನೋಡಿ, ಚಟ್ನಿ ಆಗಿದೆ. ಇವಾಗ ತೀರಾ ನುಣ್ಣಗೆ ಬೇಡ, ಸ್ವಲ್ಪ ತರಿ ತರಿಯಾಗಿದ್ದರೆ ಸಾಕು ಚಟ್ನಿ. ನೋಡಿ, ಇವಾಗ ರೊಟ್ಟಿ ಮಾಡೋಣ. ರೊಟ್ಟಿ ಮಾಡಲಿಕ್ಕೆ ಇದು ಒಬ್ಬಟ್ಟು ಮಾಡೋ ಶೀಟ್ ತೊಗೊಂಡಿದ್ದೀನಿ. ಬಾಳೆ ಎಲೆ ಬೇಕಾದರೆ ತೊಗೋಬೋದು. ಆ ಶೀಟಿಗೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಒಂದುಂಡೆ ನಮಗೆ ಎಷ್ಟು ಬೇಕೋ ಅಷ್ಟು ಒಂದು ಉಂಡೆ ಅಷ್ಟು ತೊಗೊಂಡು ಈಗ ರೊಟ್ಟಿ ತಟ್ತಾಯಿದ್ದೀನಿ. ಅದ್ರ ಮೇಲ್ಗಡೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ನೋಡಿ, ಮೇಲ್ಗಡೆ ಸ್ವಲ್ಪ ಆಯಿಲ್ ಹಾಕ್ತಿದ್ದೀನಿ. ಹಾಕ್ಬಿಟ್ಟು ನೀಟಾಗೆಲ್ಲ ರೊಟ್ಟಿ ತೊಟ್ಕೊಳ್ಳೋಣ. ನೋಡಿ, ಈಗ ತೊಡ್ತಾಯಿದ್ದೀನಿ. ನೋಡಿ, ಆಗಿದೆ. ಈಗ ಸ್ಟವ್ ಮೇಲೆ ಇವಾಗ ತವ ಇಟ್ಟಿದ್ದೀನಿ ಕಾಯಲಿಕ್ಕೆ. ನೋಡಿ, ಕಾದಿದೆ, ಆಯಿಲ್ ಹಾಕಿದ್ದೀನಿ. ಈಗ ರೊಟ್ಟಿ ಹಾಕೋಣ. ಕಾದಿದೆ ತವ. ಅದು ಹಾಕ್ಬಿಟ್ಟು ಸ್ವಲ್ಪ ಅದು ಬಿಸಿ ಆಗಬೇಕು, ಆಮೇಲೆ ಅದನ್ನ ಶೀಟ್ ಎತ್ತೋಣ. ನೋಡಿ, ಆಗಿದೆ. ಚೆನ್ನಾಗಿ ಬೇಯಬೇಕದು ರೊಟ್ಟಿ. ಬೆಂದಾದಮೇಲೆ ಈ ಕಡೆ ತಿರುವಾಕ್ತಿದ್ದೀನಿ. ನೋಡಿ, ಈಗ ತುಪ್ಪ ಹಾಕ್ಬಿಟ್ಟು ಬೇಯಿಸ್ಕೊಬೇಕು ರೊಟ್ಟಿ. ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ ತುಪ್ಪ ಹಾಕಿದ್ರೆ.
ಈಗ ಈ ಕಡೆ ಹಾಕ್ಕೊತಿದ್ದೀನಿ. ಈಗ ಈ ಕಡೆ ಏನು ತುಪ್ಪ ಹಾಕ್ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಎರಡು ಕಡೆ ತುಪ್ಪ ಹಾಕ್ಬಿಟ್ಟು ಬೇಯಿಸ್ಕೊಂಡ್ರೆ ಕ್ರಂಚಿಯಾಗಿ ಟೇಸ್ಟಿಯಾಗಿರುತ್ತೆ ರೊಟ್ಟಿ. ಬಿಸಿ ಬಿಸಿಯಾಗಿ ತಿನ್ನಬೇಕಿದು. ರವೆಯಿಂದ ಸಹ ಮಾಡ್ಕೋಬೋದು. ನೋಡಿ ಆಗಿದೆ. ಎರಡು ಕಡೆ ಚೆನ್ನಾಗಿ ಬೇಯಿಸ್ಬಿಟ್ಟು ನೋಡಿ ಈಗ ಚಟ್ನಿ ಜೊತೆ ಹಾಕಿದ್ದೀನಿ. ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ.